VRD Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ಅಮಿತ್ ಶಾ ಕೇಡಿ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು ಅಮಿತ್ ಶಾ ಕೇಡಿ, ಅಮಿತ್ ಶಾ ಕೇಡಿ.
ಚಳಿಗಾಲದ ಸಂಸತ್ ಅಧಿವೇಶನದಲ್ಲಿ 2 ದಿನ ಸಂವಿಧಾನದ ಮತ್ತು ಅಂಬೇಡ್ಕರ್ ಅವರ ಬಗ್ಗೆ ಚರ್ಚೆ ಮಾಡಲು ಅವಕಾಶ ನೀಡಿದ್ದು, ಆ ಸಂದರ್ಭದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಮಾತನಾಡುವ ಸಂದರ್ಭದಲ್ಲಿ ಅಂಬೇಡ್ಕರ್, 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 ಅಂಬೇಡ್ಕರ್ ಎನ್ನುವುದು ಈಗ ಫ್ಯಾಷನ್ ಆಗಿಬಿಟ್ಟಿದೆ. ಆ ಹೆಸರು ಬದಲಿಗೆ ದೇವರ ಹೆಸರು ಜಪಿಸಿದರೆ 7 ಜನ್ಮದಲ್ಲಿ ಸ್ವರ್ಗ ಸಿಗುತ್ತಿತ್ತು ಎಂದು ಹೇಳಿ ಸಂವಿಧಾನ ಶಿಲ್ಪಿ, ಭಾರತ ರತ್ನ, ವಿಶ್ವಜ್ಞಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಹಾಗೂ ದೇಶದ 130 ಕೋಟಿ ಜನರ ಭಾವನೆಗಳಿಗೆ ಧಕ್ಕೆ ತರುವಂತಹ ಪ್ರಚೋದನಾಕಾರಿ ಹೇಳಿಕೆ ನೀಡುವ ಮೂಲಕ ಅಂಬೇಡ್ಕರ್ ಅವರಿಗೆ ಮತ್ತು ಅವರ ಅನುಯಾಯಿಗಳಿಗೆ ಹಾಗೂ ದೇಶದ ಸಂವಿಧಾನಕ್ಕೆ ಅಪಮಾನ ಮಾಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ ಅಮಿತ್ ಶಾರನ್ನು ಬಂಧಿಸಲೇಬೇಕು. ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಬೇಕು.
ಹೇಳಿ ಧಿಕ್ಕಾರ. ಮನುವಾದಿ ಮನಸ್ಥಿತಿ ಅಂಬೇಡ್ಕರ್ ಅಮಿತ್ ಶಾ ಅವರಿಗೆ ಹೇಳಿ ಧಿಕ್ಕಾರ.
ಬೇಕು. ಬೇಕೇ ಬೇಕು. ಸಂವಿಧಾನದ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಧಿಕ್ಕಾರ. ದಲಿತ ವಿರೋಧಿ ಅಮಿತ್ ಶಾಗೆ ಹೇಳಿ.
ಧಿಕ್ಕಾರ. ಬೇಕೇ ಬೇಕು.
ಇಂತಹ ಹೇಳಿಕೆಗಳಿಂದ ದೇಶದಲ್ಲಿ ಕೋಮು ಗಲಭೆಗಳಿಗೆ ದಾರಿ ಮಾಡಿಕೊಡುತ್ತಿದ್ದಾರೆ. ಕಾರಣ ಅಮಿತ್ ಶಾ ಅವರನ್ನು ಕೂಡಲೇ ಕೇಂದ್ರ ಗೃಹ ಸಚಿವ ಸ್ಥಾನದಿಂದ ವಜಾಗೊಳಿಸಿ, ಇವರನ್ನು ಬಂಧಿಸಿ, ಇವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು.
ದೆಹಲಿಯ ಸಂಸತ್ ಭವನದಲ್ಲಿ 2 ದಿನಗಳ ಕಾಲ ಚಳಿಗಾಲ ಅಧಿವೇಶನದ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮತ್ತು ಸಂವಿಧಾನದ ಬಗ್ಗೆ ವಿಚಾರ ಮಂಡನೆ ಮಾಡಲಿಕ್ಕಾಗಿ 2 ದಿನ ಕಾಲಾವಕಾಶ ಕೊಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಕೇಂದ್ರ ಗೃಹ ಸಚಿವ, ಈ ದೇಶದ ಗೃಹ ಸಚಿವ ಒಂದು ಮಾತನ್ನು ಹೇಳ್ತಾರೆ, ಅಂಬೇಡ್ಕರ್ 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 ಅನ್ನೋದು ಒಂದು ಪ್ಯಾಷನ್ ಆಗಿದೆ ನಿಮ್ಗೆಲ್ಲ. ಅಂಬೇಡ್ಕರ್ ಅವರ ಹೆಸರನ್ನು ಹೇಳೋದ್ರ ಬದಲು ನೀವು ದೇವರ ಜಪ ಮಾಡಿದ್ರೆ ಏಳೇಳು ಜನ್ಮದ ಪುಣ್ಯ ಬರ್ತದೆ ಅಂತ. ಆ ಪುಣ್ಯಾತ್ಮ ಗುಜರಾತ್ನಿಂದ ಗಡಿಪಾರಾದಂಥ ವ್ಯಕ್ತಿ ಅಮಿತ್ ಶಾ ಅವರು ಹೇಳ್ತಾರೆ. ನಾನು ಅಮಿತ್ ಶಾ ಅವರಿಗೆ ನಮ್ಮ ಅಂಬೇಡ್ಕರ್ ಸೇನೆ ವತಿ ರಾಯಚೂರು ಜಿಲ್ಲಾ ಸಮಿತಿ ವತಿಯಿಂದ ಹೇಳಕ್ ಬಯಸ್ತೇವೆ, ಅಮಿತ್ ಶಾ ಅವರೇ, ನೀವು ಯಾವ್ದ್ರಿಂದ ಈ ಒಂದು ಸಚಿವ ಸ್ಥಾನ ಪಡೆದಿದ್ದೀರಿ, ನೀವು ಯಾವ ರಿಸರ್ವೇಶನ್ನಿಂದ ನೀವು ಸಂಸದರಾಗಿದ್ದೀರಿ ಅನ್ನೋದು ನಿಮ್ಗೆ ಪ್ರಜ್ಞೆ ಇದೆಯಾ? ಅಟ್ಲೀಸ್ಟ್ ಈ ವ್ಯಕ್ತಿ SSLC ಒಂದು 10ನೇ ಕ್ಲಾಸ್ ಆದ್ರೂ ಪಾಸ್ ಆಗಿದ್ದಾನ ಇಲ್ಲ ಅಂತಕ್ಕಂಥದ್ದು ಇಡೀ ದೇಶದ 130 ಕೋಟಿ ಜನರಿಗೆ ಒಂದು ಅನುಮಾನವನ್ನ ನಿನ್ನೆ ಹುಟ್ಟು ಹಾಕೊಂಡಿದೆ. ಅಮಿತ್ ಶಾ ಅವರು ಹಿಂದೆ ಗುಜರಾತ್ನಲ್ಲಿ ಒಂದು ಗಡಿಪಾರಾದಂಥ ವ್ಯಕ್ತಿ ನಮ್ಮ ದೇಶಕ್ಕೆ ಗೃಹ ಸಚಿವರನ್ನಾಗಿ ನಾವು ಪಡೆದಿದ್ದು ಅಂದ್ರೆ ದೊಡ್ಡ ದುರಂತ. 130 ಕೋಟಿ ಜನರಿಗೆ ದೊಡ್ಡ ನಿನ್ನೆ ಅವಮಾನ, ದೊಡ್ಡ ಅಪಮಾನ ಮಾಡಿರ್ತಕ್ಕಂಥ ಈ ಅವಿವೇಕಿ, ಈ ಹೇಡಿ, ಈ ಕೋಮುವಾದಿ ಅಮಿತ್ ಶಾರನ್ನ ಕೂಡಲೇ ಬಂಧಿಸಬೇಕು, ತಕ್ಷಣವೇ ಗೃಹ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು, ಕೂಡಲೇ ಆತನನ್ನ ಬಂಧಿಸಿ ಸೂಕ್ತ ಕಾನೂನು ಕ್ರಮ ಅವ್ರ ಮೇಲೆ ಜರುಗಿಸ್ಬೇಕಂತೇಳಿ ಅಂಬೇಡ್ಕರ್ ಸೇನೆ ರಾಯಚೂರು ಜಿಲ್ಲಾ ಸಮಿತಿ ಒತ್ತಾಯ ಮಾಡ್ತದೆ.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ವಿಶ್ವನಾಥ್ ಪಟ್ಟಿ, ಬಂದೆ ನವಾಜ್, ಮಹೇಶ್ ಕುಮಾರ್, ಕುಮಾರಸ್ವಾಮಿ, ದೇವೇಂದ್ರ ಕುಮಾರ್, ಬಸವ ಆರೋಲಿ, ಕಿರಣ್, ಶಬ್ಬೀರ್ ಅಲಿ, ವೆಂಕಟೇಶ್, ಬಾಹುದ್ದೀನ್ ಬಡಿಗೇರ್, ಅಂಜನ್ ರೆಡ್ಡಿ, ಖಾದರ್ ಗಾಣದಾಳ, ಗುರುಸ್ವಾಮಿ ಕಲ್ಲೂರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.